Hello friends, welcome back to Bullet Fairu channel. ಇವತ್ತು ಒಂದು ಅದ್ಭುತವಾಗಿ ಕಟ್ಟಿದ್ದಾರೆ ಕನ್ಸ್ಟ್ರಕ್ಷನ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಇದು ಬನಶಂಕರಿ 6 stage 4th H ಬ್ಲಾಕಲ್ಲಿ ಬರುತ್ತೆ, ಡೂಪ್ಲೆಕ್ಸ್ ಮನೆ ಆಗಿರುತ್ತೆ. ಇದೇ ಮನೆ. ಇದು ನಮಗೆ north gate, north main door ಬರುತ್ತೆ. 20x30 BDAದಲ್ಲಿ ಕನ್ಸ್ಟ್ರಕ್ಷನ್ ಮಾಡಿರುವಂತಹ ಅದ್ಭುತವಾದ ಮನೆಗಳೇ, ಹೆವಿಯಾಗಿದೆ. ಒಳಗಡೆ ಹೋಗೋಣ, ನೀವು ನೆಕ್ಸ್ಟ್ ಲೆವೆಲಲ್ಲಿ ಫೀಲ್ ಮಾಡ್ತೀರಾ. Because ನಾನು ಎಲ್ಲ ಆಲ್ಮೋಸ್ಟ್ ಸೇಮ್ ಮೆಥಡಲ್ಲಿ ಕಟ್ಟಿರೋ ಮನೆಗಳನ್ನ ತೋರಿಸಿರ್ತೀನಿ. ಇದು ಸ್ವಲ್ಪ ಡಿಫ್ರೆಂಟ್ ಮೆಥಡಲ್ಲಿ ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಮನೆ ಆಪೋಸಿಟ್ ನಮಗೆ 25 ಫೀಟ್ ರಸ್ತೆ ಸಿಗುತ್ತೆ. ಈ ಥರ ಇದೆ. ಇದು ಡೆಡ್ ಎಂಡ್ ಆಗಿರುತ್ತೆ, ಯಾವುದೇ ಥರದ ವಾಹನಗಳು ಇಲ್ಲಿ ಬರೋದಿಲ್ಲ. ಹಾಗಾಗಿ ನೀವು ಓನ್ ಆಗಿ ಇಲ್ಲಿ ಯೂಸ್ ಮಾಡ್ಕೋಬೋದು. ಓಕೆ, ಈ ಥರ ಇದೆ. ಇನ್ನೊಂದು ಸಲ ಹೇಳ್ತಿದ್ದೀನಿ address: Banashankari 6 stage 4th H block, BDA 20x30, north gate, north main door ಬರುತ್ತೆ. ಗೇಟ್ ನೋಡ್ತಾ ಇದ್ದೀರಾ, ಲೇಸರ್ ಕಟಿಂಗಲ್ಲಿ MS ಮಾಡಿದ್ದಾರೆ. ಅದ್ರ ಜೊತೆಗೆ ಫಂಡ್ರ್ ಮ್ಯಾಕ್ಸ್ ಅಟ್ಯಾಚ್ಮೆಂಟ್ ಮಾಡಿದ್ದಾರೆ. ಇಲ್ಲಿ ಫ್ರಂಟ್ ನಮಗೆ SS ಜೊತೆಗೆ ಟಫನ್ ಗ್ಲಾಸ್ ಅಟ್ಯಾಚ್ಮೆಂಟ್ ಬರುತ್ತೆ. ಅದು ಓನರ್ ಡಿಸಿಷನ್ ಮೇಲೆ ಪೆಂಡಿಂಗಲ್ಲಿ ಇಟ್ಟಿದ್ದಾರೆ. ಬನ್ನಿ ಒಳಗಡೆ ಹೋಗೋಣ. ಇದು ಫುಲ್ parking ಲೇಔಟು. parking ಲೇಔಟಲ್ಲಿ ನಮಗೆ ಬೋರ್ವೆಲ್ ಕಾಣಿಸ್ತಾ ಇದೆ, ಸಂಪ್ ಕಾಣಿಸ್ತಾ ಇದೆ. ಸಂಪ್ ಬಂದು 9000 ಲೀಟರ್ ಇದೆ. ಇದು 1000 ಮೇಲೆ ಡೆಪ್ತ್ ಹೋಗಿದೆ. 2.5 ಇಂಚು ಪ್ರೆಸೆಂಟ್ ನೀರು ಕೂಡ ಬರ್ತಾ ಇದೆ. ಅಲ್ಲಿ UPS point ಬಂದಿದೆ. ಇಲ್ಲಿ ನಲ್ಲಿ ಪಾಯಿಂಟ್ಗಳನ್ನ ಕೊಟ್ಟಿದ್ದಾರೆ. ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ parking. ಇಲ್ಲಿ ಎಲೆಕ್ಟ್ರಿಕ್ ಕನ್ಸಲ್ಟ್ ಮಾಡಿದ್ದಾರೆ. ಅಲ್ಲಿ ನಮಗೆ ಶೂ ರ್ಯಾಕು ಅಥವಾ ಗಾಡಿ ತೊಳೆಯೋ ಐಟಮ್ಗಳನ್ನ ಇಡೋದಕ್ಕೆ ಕೊಟ್ಟಿದ್ದಾರೆ. ಆಪೋಸಿಟ್ ಬಂದು ನಮಗೆ ಸೆಟ್ ಬ್ಯಾಕ್ ಬಿಟ್ಟಿದ್ದಾರೆ. ಫುಲ್ ವಾಲ್ ಬಂದು ನಮಗೆ 2x4 vitrified tiles ಕೊಟ್ಟಿದ್ದಾರೆ, 4 ಫೀಟ್ವರೆಗೂ. common toilet ಬರುತ್ತೆ ಇಲ್ಲಿ. ಸರ್ಕ್ಯೂಟ್ಗಳು ಕೊಟ್ಟಿದ್ದಾರೆ ಗಾಡಿಗಳು ಚಾರ್ಜ್ ಮಾಡೋದಕ್ಕೆಲ್ಲ. ಎಲ್ಲ ಕಡೆಯೂ ಇದೆ, ಒಳಗಡೆ ಕೂಡ ಇದೆ. ನೋಡ್ತಾ ಇದ್ದೀರಾ. ಈ ಕಾರ್ನರಿಂದ ನಮಗೆ ಲುಕ್ಕು ಈ ಥರ ಬರುತ್ತೆ. ಇಲ್ಲೂ ಕೂಡ ನೀವು ಏನಾದರೂ ಒಂದು ಚಿಕ್ಕದು ಇಟ್ಕೋಬೋದು ವಸ್ತುಗಳು. ಇದು ಕಾಮನ್ ಬಾತ್ರೂಮು, ಸರಿನಾ? ಇದಿಷ್ಟು ಈ ಲೇಔಟಲ್ಲಿ ಇರುವಂಥದ್ದು. ಓಕೆ, ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ parking ಲೇಔಟು ಗ್ರೌಂಡ್ ಫ್ಲೋರಲ್ಲಿ. ಈಗ ಮೇಲ್ಗಡೆ ಹೋಗೋಣ. ಫ್ಲೋರ್ ಬಂದು ಲಪೋತ್ರ ಗ್ರಾನೈಟ್ ಬಂದು, ಸಾರಿ, ಸ್ಟೇರ್ ಕೇಸ್ ಬಂದು ಲಪೋತ್ರ ಗ್ರಾನೈಟ್ ಕೊಟ್ಟಿದ್ದಾರೆ ಸ್ಟೇರ್ ಕೇಸು. ಆಮೇಲೆ ಇಲ್ಲಿ SS ಬರುತ್ತೆ, ಅದ್ರ ಜೊತೆ ಟಫನ್ ಗ್ಲಾಸು ಬರುತ್ತೆ. ಅದು ಓನರ್ ಡಿಸಿಷನ್ ಅಂತ ಹೇಳಿ ಬಿಟ್ಟಿದ್ದಾರೆ. ಅಂದರೆ ಮನೆ ಯಾರು ಬೈ ಮಾಡ್ತಾರೋ ಅವ್ರಿಗೆ ಯಾವ ಥರ ಡಿಸೈನ್ ಆಗಲಿ ಮೆಟೀರಿಯಲ್ ಆಗಲಿ ಇಷ್ಟ ಆಗುತ್ತೋ ಅದನ್ನೇ ಹಾಕ್ಸ್ಕೊಳ್ಳಿ ಸರ್ ಅನ್ನೋ ಕಾನ್ಸೆಪ್ಟಲ್ಲಿ ಬಿಟ್ಟಿದ್ದಾರೆ ಇವರು. ನೈಸ್ ಅಲ್ವಾ? ಓಕೆ, ಮೇಲ್ಗಡೆ ಹೋಗೋಣ ಬನ್ನಿ. ಫಸ್ಟ್ ಫ್ಲೋರಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ತೋರಿಸೋಣ. ಮೇಲಿಂದ ಕೆಳಗಡೆ ಸಿಂಪಲ್ ಲುಕ್ ಕೊಟ್ಟಿದ್ದಾರೆ. ಓಕೆ, ಗ್ರೀನರಿ ಇದೇ ನಾನು ಹೇಳಿದ್ದು. ಇಲ್ಲಿ ನಮಗೆ ಹೋಲ್ ಏನು ಕಾಣಿಸ್ತಿದೆ ಅಲ್ಲಿ SS ಬರುತ್ತೆ, ಅದ್ರ ಜೊತೆಗೆ ಟಫನ್ ಗ್ಲಾಸ್ ಬರುತ್ತೆ. ಲುಕ್ಕು ನೆಕ್ಸ್ಟ್ ಲೆವೆಲಲ್ಲಿ ಕಾಣಿಸುತ್ತೆ. ಇದು ನಮಗೆ ನಾರ್ತ್ ಫೇಸ್ ಮೇನ್ ಡೋರ್ ಸಿಗುತ್ತೆ. ಅದ್ರ ಜೊತೆಗೆ ವಾಲ್ ಲ್ಯಾಂಡಿಂಗ್ ಏನಿದೆಯಲ್ಲ ಗ್ರಾನೈಟ್ ಕೊಟ್ಟಿದ್ದಾರೆ. ಆಮೇಲೆ ಸ್ಟೇರ್ ಕೇಸ್ ತೋರಿಸ್ತಾ ಇದ್ದೀನಿ. ಮೇಲಿಂದ ಕೆಳಗಡೆ ಲುಕ್ ನಿಮಗೆ ಈ ಥರ ಕಾಣಿಸುತ್ತೆ.
ಓಕೆ, ಎಸ್, ಮನೆ ಅಕ್ಕಪಕ್ಕ ಸುತ್ತಮುತ್ತ ಈ ಥರ ಕಾಣಿಸುತ್ತೆ ಗೆಳೆಯರೆ. ಓಕೆ, ಇದು ನಮಗೆ north main door, ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದು ನಂದಿ ಬಾಗಿಲು. ಅದ್ರ ಜೊತೆಗೆ ಇಲ್ಲಿ ಬಿಗ್ ವಿಂಡೋ ಬರುತ್ತೆ, ಅದು ಕೂಡ ತೋರಿಸ್ಕೊಡ್ತೀನಿ. ವಾವ್, ಮನೆ ಮಾತ್ರ ನೆಕ್ಸ್ಟ್ ಲೆವೆಲಲ್ಲಿ ಕಟ್ಟಿದ್ದಾರೆ ಇವರು, ಡೌಟೇ ಇಲ್ಲ. Quality construction, no compromise. Big hall, lighting ನೋಡಿ, ಒಳಗಡೆ ಹೋಗಿ ಎಲ್ಲ ಕ್ಲಿಯರ್ ತೋರಿಸ್ಬಿಡ್ತೀನಿ. ಓಕೆ, ಇದು hall ಗೆಳೆಯರೆ, ನೀವು ಏನು ನೋಡ್ತಾ ಇದ್ದೀರಾ, ಮೇಲ್ಗಡೆ ಲೈಟಿಂಗ್ ಝುಮರ್ ಜೊತೆಗೆ ಫ್ಯಾನ್ ಎಲ್ಲ ಗೋಲ್ಡನ್ ಕಲರ್ ಕೊಟ್ಟಿದ್ದಾರೆ. ವಿನಿಯರ್ ಲ್ಯಾಮಿನೇಷನ್ ಆಗಿರುವಂಥ POP false ceiling attachment ಮಾಡಿ ಕೊಟ್ಟಿದ್ದಾರೆ. ಸಖತ್ತಾಗಿ ಲುಕ್ ಬಂದಿದೆ ಇದು ಮಾತ್ರ. Opposite kitchen room. Okay, ನೋಡ್ತಾ ಇದ್ದೀರಾ, TV cabinet ಎಲ್ಲ ವಿನಿಯರ್ ಲ್ಯಾಮಿನೇಷನ್ ಟೀಕ್ ವುಡ್ಡಲ್ಲಿ ಮಾಡಿರುವಂಥದ್ದು. ಇದು ಹಾಲ್ನ ಒಂದು ಲುಕ್ ಆಗಿರುತ್ತೆ ಗೆಳೆಯರೆ. ಇಲ್ಲೇ ಒಂದು ರೌಂಡ್ ಹೊಡಿತೀನಿ ನೋಡಿ, ಯಾವ ಥರ ಮನೆ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಬಿಗ್ ವಿಂಡೋ ಬರುತ್ತೆ, pooja room ಇದೆ ಇಲ್ಲಿ. ಓಕೆ, ಇಲ್ಲಿ ಸೋಫಾನ ಹಾಕ್ಕೋಬೋದು, TV cabinet opposite. ಇದು ಬ್ರೇಕ್ಫಾಸ್ಟ್ ಕೌಂಟರು. ಅಲ್ಲಿ ಒಳಗಡೆ ಬಂದು ನಿಮಗೆ dining hall area, kitchen room, ಮತ್ತು ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸು. ಓಕೆ, ಇದಿಷ್ಟು ಇಲ್ಲಿರೋದು ಗೆಳೆಯರೆ. ನೈಸ್. ಓಕೆ, ಒಂದೊಂದಾಗೆ ತೋರಿಸ್ಕೊಂಡು ಹೋಗ್ತೀನಿ. ಇವಾಗ ನಾನು ನಿಮಗೆ TV cabinet ಆಪೋಸಿಟಿಂದ ನಿಂತ್ಕೊಂಡು ತೋರಿಸ್ತೀನಿ ಯಾವ ಥರ ಇದೆ ಅಂತ ಲುಕ್ಕು. ಸೋಫಾನ ಸ್ಟ್ರೈಟಾಗಿ ಹಾಕ್ಕೋಬೋದು ಅಥವಾ ಎಲ್ ಶೇಪಲ್ಲಾದರೂ ಹಾಕ್ಕೋಬೋದು. ಮೇಲ್ಗಡೆ ಎಲ್ಲ POP false ceiling excellent, ಇಷ್ಟ ಆಯಿತು. ಗೋಲ್ಡನ್ ಕಲರಲ್ಲಿ ಎಲ್ಲ ಯಾವುದು ರಾಬರಿ ಇಲ್ಲ. ಓಕೆ, ಇಲ್ಲಿ ಬಿಗ್ ವಿಂಡೋ ಬರುತ್ತೆ, ಎಂಟ್ರೆನ್ಸು. ಇಲ್ಲಿ pooja room. Pooja room ನಮಗೆ ಒಳಗಡೆ ಹೋಗಿ ಕುತ್ಕೊಂಡು ಪೂಜೆ ಮಾಡೋ ಥರ ಕೊಟ್ಟಿದ್ದಾರೆ. ಇಬ್ಬರು ಕುತ್ಕೊಂಡು ಪೂಜೆ ಮಾಡಬಹುದು, ಆ ಥರ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಡೌಟೇ ಇಲ್ಲ, ಸಖತ್ತಾಗಿ ಕೊಟ್ಟಿದ್ದಾರೆ. ಅಲ್ಲಿ ಕೆಳಗಡೆ ಸ್ಟೋರೇಜಿಗೆಲ್ಲ ನಿಮ್ಗೆ ಸ್ಪೇಸ್ ಕೊಟ್ಟಿದ್ದಾರೆ. ಲೈಟಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. 2x4 vitrified tiles ಕೊಟ್ಟಿದ್ದಾರೆ. ನೈಸ್. ಇದಿಷ್ಟು ಇಲ್ಲಿರೋದು. ನಿಜವಾಗ್ಲೂ ಚೆನ್ನಾಗಿದೆ. ಓಕೆ, ಇಲ್ಲಿ ಬ್ರೇಕ್ಫಾಸ್ಟ್ ಕೌಂಟರ್ ಕೊಟ್ಟಿದ್ದಾರೆ, ಸ್ಟೇರ್ ಕೇಸು. ಇಲ್ಲಿ ನಾನು ನಿಂತ್ಕೊಂಡು ನೋಡಿದ್ರೆ ಹಾಲಿಂದ, ಅಂದರೆ ಬ್ರೇಕ್ಫಾಸ್ಟ್ ಕೌಂಟರಿಂದ ನಿಂತ್ಕೊಂಡು ನೋಡಿದರೆ ನಮ್ಮ kitchen ರೂಮ್ ಈ ಥರ ಕಾಣಿಸುತ್ತೆ. ಇಲ್ಲೂ ಕೂಡ ನಮಗೆ ಮೇಲ್ಗಡೆ POP false ceiling ಏನಿದೆಯಲ್ಲ, ಗೋಲ್ಡನ್ ಲೈಟಿಂಗ್ ಮಾತ್ರ ಎಕ್ಸಲೆಂಟ್ ಕೊಟ್ಟಿದ್ದಾರೆ ಇವರು. ಓಕೆ, ವಾರ್ಡ್ರೋಬರ್ಗಳೆಲ್ಲ ಓವರ್ ಹೆಡ್ ವಾರ್ಡ್ರೋಬರ್ ನೋಡ್ತಾ ಇದ್ದೀರಾ. ಅಲ್ಲಿ ಬಂದು ನಿಮಗೆ ಅಕ್ವಾಗಾರ್ಡ್ ಪಾಯಿಂಟ್ ಕೊಟ್ಟಿದ್ದಾರೆ, ಚಿಮ್ನಿ ಪಾಯಿಂಟು, ಕೆಳಗಡೆ ಎಲ್ಲ ಸಾಫ್ಟ್ ಡ್ರಾಯರು. ಇಲ್ಲಿ ಈ ಕಡೆ ಬಂದರೆ ನಮಗೆ ಕ್ರ್ಯಾಕರಿ ಯೂನಿಟು. kitchen room ಏನು ಗುರು ಇಷ್ಟು ದೊಡ್ಡದಿದೆ, ಎಲ್ ಶೇಪಲ್ಲಿ ಕೊಟ್ಟಿದ್ದಾರೆ, ಎಲ್ ಶೇಪ್ ಸ್ಲ್ಯಾಬಲ್ಲಿ ಕೊಟ್ಟಿದ್ದಾರೆ.
ಲಕ್ಸುರಿ ಮನೆ ಅಂತೀವಲ್ಲ, ಇದಕ್ಕೆ ಚೆನ್ನಾಗಿ ಕೊಟ್ಟಿದ್ದಾರೆ ಕ್ವಾಲಿಟಿ. ಓಕೆ, ಇದು kitchen ರೂಮ್ ಆಯಿತು. Dining hall area, ಇಲ್ಲಿ dining hall ಏರಿಯಾ. ಅಲ್ಲಿ ಬೇಕಾದ್ರೆ ಸ್ಪೇಸ್ ಕೊಟ್ಟಿದ್ದಾರೆ, ಚಿಕ್ಕ ಪುಟ್ಟ ಏನಾರು ಬೇಕಾದ್ರೆ ಮಾಡ್ಕೋಬಹುದು, ಆಪ್ಷನ್ ಇದೆ. ಫ್ರಿಜ್ ಪಾಯಿಂಟ್ ಆದರೆ ಏನಾದ್ರು ಇಟ್ಕೋಬೋದು. ಓಕೆ, ಇದು ಇಷ್ಟು ಫಸ್ಟ್ ಫ್ಲೋರಲ್ಲಿ ಇರುವಂಥದ್ದು ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ನೋಡಿಸಿದ್ರು ಅಷ್ಟೇ, ಮನೆ ಎದುರುಗಡೆ ನೋಡೋದಕ್ಕೇ ಬೇರೆ ಫೀಲ್ ಬರುತ್ತೆ ಇದು. ಈಗ ಬೆಡ್ರೂಮ್ ಇರೋ ಸ್ಥಳಕ್ಕೆ ಹೋಗೋಣ. ಸ್ಟೇರ್ ಕೇಸ್ ಬಂದು ಸೇಮ್ ವೆಲ್ವೆಟ್ ವೈಟ್ ಅಂತ ಹೇಳ್ತೀವಿ, ಗ್ರಾನೈಟ್ ಹೆಸರು ಇದು, ಅದನ್ನು ಕೊಟ್ಟಿದ್ದಾರೆ. ಸ್ಟೇರ್ ಕೇಸ್ ಅಷ್ಟೇ ವಾಸ್ತು ಪ್ರಕಾರ ಸಖತ್ತಾಗಿ ಕೊಟ್ಟಿದ್ದಾರೆ, ಸ್ಲೋಪಾಗಿ ನೋಡ್ತಾ ಇದ್ದೀರಾ, ಟಯರ್ಡೇ ಅನಿಸಲ್ಲ. ಇಲ್ಲೂ SS ಬರುತ್ತೆ, ಈ ಕಡೆ ಶೇಪಲ್ಲಿ ಕೊಟ್ಟಿದ್ದಾರೆ. ಎರಡು ರೂಮ್ಗಳು ಇಲ್ಲಿ ಬರುತ್ತೆ, ಸರಿನಾ? ಇಲ್ಲಿ SS ಬರುತ್ತೆ. ತೋರಿಸ್ತೀನಿ ಮೇಲ್ಗಡೆಯಿಂದ ವೆಂಟಿಲೇಷನ್ನು ಈ ಥರ ಬರುತ್ತೆ. ಇದು ಕಲರ್ ಚೇಂಜ್ ಆಗುತ್ತೆ, ಲೈಟು ಆಫ್ ಮಾಡಿ ಆನ್ ಮಾಡಿದಾಗೆಲ್ಲ ಕಲರ್ ಚೇಂಜ್ ಆಗುತ್ತೆ. ಓಕೆ, ಇಲ್ಲಿ ಒಂದು ಕಿಡ್ಸ್ ಬೆಡ್ರೂಮ್ ಇದೆ, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಇದೆ. ಮಾಸ್ಟರ್ ಬೆಡ್ರೂಮ್ ತೋರಿಸ್ತೀನಿ ಫಸ್ಟು, ಅದಕ್ಕಿಂತ ಮುಂಚೆ ಕಿಡ್ಸ್ ಬೆಡ್ರೂಮ್ ತೋರಿಸ್ಕೊಡ್ತೀನಿ. ವಾವ್, ಇದು kids bedroom. Fan lighting ಹೆವಿಯಾಗಿ ಕೊಟ್ಬಿಟ್ಟಿದ್ದಾರೆ ಗುರು. ವಾರ್ಡ್ರೋಬರ್ಗಳು ನೋಡ್ಬೋದು ನೀವು, ಫುಲ್ ವಾಲೇ ಕೊಟ್ಬಿಟ್ಟಿದ್ದಾರೆ. ಇಂಟೀರಿಯರ್ ವರ್ಕ್ ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ ಇವರು. TV cabinet, study table ಎಲ್ಲ ಕೊಟ್ಟಿದ್ದಾರೆ. ಈ ಕಡೆಯಿಂದ ನಿಂತ್ಕೊಂಡು ತೋರಿಸ್ತಾ ಇದ್ದೀನಿ, ಲೈಕ್ ನೆಕ್ಸ್ಟ್ ಲೆವೆಲಲ್ಲಿ ಕೊಟ್ಟಿದ್ದಾರೆ. ಇದು ಕಿಡ್ಸ್ ಬೆಡ್ರೂಮು. ಇದು ಮಾಸ್ಟರ್ ಬೆಡ್ರೂಮು. ನಾವು ವೀಡಿಯೋಗಳು ಎಷ್ಟು ರಿಸ್ಕ್ ತೊಗೊಂಡು ಮಾಡ್ತೀವಿ ನೋಡಿ. ನಾವು ಮುಂದ್ಗಡೆ ನೋಡ್ತಾ ಇರ್ತೀವಿ, ಒಂದು ಕಾಲು ಹೆಚ್ಚು ಮಿಸ್ ಆದ್ರೂ ಬೀಳ್ತೀವಿ. ಅದಕ್ಕಾದರೂ ಒಂದು ಲೈಕ್ ಕೊಡಿ ಅಥವಾ ಸಬ್ಸ್ಕ್ರೈಬ್ ಆಗಿ. ಓಕೆ, ಇಲ್ಲಿ ಇದು ಮಾಸ್ಟರ್ ಬೆಡ್ರೂಮು. ಇದು ಗುರು ಗೋಡನ್ ಥರ ಇದೆ. ಲೈಟಿಂಗ್ ನೋಡಿ ಹೆವಿ ಕೊಟ್ಟಿದ್ದಾರೆ. ಓಕೆ, POP fall ceiling ಎಲ್ಲ ರೂಮ್ಗಳಿಗೂ ಲೈಟಿಂಗು ಮತ್ತು fan design, POP fall ceiling, veneer lamination, teak wood window, door, ವಾಸ್ಕಲ್ ಪ್ರತಿಯೊಂದು ಇಂಟೀರಿಯರ್ ವರ್ಕ್ ನೆಕ್ಸ್ಟ್ ಲೆವೆಲ್ ಈ ಮನೆದು, ನೋ ಡೌಟ್ಸ್. ಓಕೆ, ಇದು ಸ್ಲೈಡಿಂಗ್ ಡ್ರಾಯರ್ಗಳು, ವಾರ್ಡ್ರೋಬರ್ಗಳು, ಡ್ರೆಸ್ಸಿಂಗ್ ಟೇಬಲ್ಲು, ಅದ್ರ ಮೇಲೆ ಕವರ್ ಬರುತ್ತೆ, ಅದು ಕೂಡ ಅವ್ರು ರಿಮೂವ್ ಮಾಡಿಲ್ಲ. TV cabinet. ಇದು big heavy big master bedroom ಆಗಿರುತ್ತೆ. ಎರಡು ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು, ಅಷ್ಟು ದೊಡ್ಡದಾಗಿದೆ. ಬಾತ್ರೂಮ್ ಇದೆ, ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ, ವಾಲ್ ಮೌಂಟೆಡು, ಸೆರಾಮಿಕ್ ಟೈಲ್ಸ್ ಕೆಳಗಡೆ ಬಂದು ಆ್ಯಂಟಿ ಸ್ಕಿಡ್ಡು. ಇದು ಕಜಾರಿಯಾ ಟೈಲ್ಸ್ 2x4. ಇದು ರೂಮ್ ಇದ್ದಂಗಿದೆ ಇದು.
ಓಕೆ, ಎಲ್ಲ ವಿನಿಯರ್ ಲ್ಯಾಮಿನೇಟೆಡ್ ಡೋರ್ಗಳು. ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಈಗ ನೆಕ್ಸ್ಟ್ ಹೋಗೋಣ. ಇಲ್ಲಿ SS ಬರೋವರೆಗೂ ಕಷ್ಟ. ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಈ ವಿಡಿಯೋ ನೋಡ್ತಾ ಇದ್ದಂಗೆ ಹಂಗೆ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಆದಷ್ಟು ನಿಮ್ಮ ಫ್ರೆಂಡ್ಗಳಿಗೆ ಶೇರ್ ಮಾಡಿ, ತಗೊಳ್ಳೋರು ಮನೆ ತಗೊಳ್ಳೋರಿಗೆ. ಇಲ್ಲೂ ವೆಂಟಿಲೇಷನ್ ಬಂದಿದೆ. ಇದು ಹೊರಗಡೆ, ಇದು ಡೋರ್ ಇದೆ, ತೋರಿಸ್ಕೊಡ್ತೀನಿ. ಹೆವಿ ಡೇಂಜರ್ ಇಲ್ಲಿ ಎಲ್ಲ. ಈ ಎಲ್ಲ ಕಡೆಯಲ್ಲಿ ಸೇಮ್ ಅದೊಂದೇ ಕೆಲಸ ಪೆಂಡಿಂಗ್ ಇರೋದು, ಟಫನ್ ಗ್ಲಾಸು SS ಜೊತೆಗೆ ಅದು ಯಾವ ಥರ ಬರುತ್ತೆ ಅಂತ. ಆ ಸ್ಕೈಲೈಟಿಗೆ ಎರಡು ಲೈನಪ್ ಬಿಟ್ಟಿದ್ದಾರೆ. ಲೈಟಿಂಗ್ ಚೂಸಿಂಗ್ ಇದೆಯಲ್ಲ ಇವ್ರದ್ದು, ನಿಜವಾಗ್ಲೂ ತುಂಬ ಚೆನ್ನಾಗಿ ಸೆಲೆಕ್ಷನ್ ಮಾಡಿದ್ದಾರೆ. Washing machine point opposite ಇದೆ. ಇನ್ಲೆಟು, ಔಟ್ಲೆಟು, ಪ್ಲಗ್ ಪಾಯಿಂಟು ಎಲ್ಲ ಅಲ್ಲೇ ಕೊಟ್ಟಿದ್ದಾರೆ. ವಾಷಿಂಗ್ ಮಷಿನ್ನ ಅಲ್ಲಿ ಇಟ್ಕೋಬೋದು. ಇದು ಒಳ್ಳೆ ಕಾನ್ಸೆಪ್ಟು. ಇದು ಥರ್ಡ್ ಬೆಡ್ರೂಮು, ಇದು ಕೂಡ master bedroom. Lighting extraordinary work. Room ನೋಡಿ ಗೆಳೆಯರೆ, ಇದು ಹೆವಿ ದೊಡ್ಡ ಬೆಡ್ರೂಮು. ಮಾಸ್ಟರ್ ಬೆಡ್ರೂಮ್ಗಿಂತ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ತಿದೆ ನನಗಿದ್ದು. ಈ ಥರ ಇದೆ. ಇದು ಗೆಸ್ಟ್ ಬೆಡ್ರೂಮು ಅಥವಾ master bedroom, second master bedroom ಅಂತಲೇ ಹೇಳ್ಬೋದು. Okay, study table, TV cabinet, bathroom, attach bathroom, wardrobe, dressing table, ಕೆಳಗಡೆ ಕೂಡ ವಾರ್ಡ್ರೋಬರ್. ಇಲ್ಲಿ ವಾಲ್ ಕೂಡ ವರ್ಕ್ ಮಾಡಿಬಿಟ್ಟಿದ್ದಾರೆ, ನೋಡ್ತಾ ಇದ್ದೀರಾ. ಹೆವಿ ದೊಡ್ಡದಾಗಿದೆ ರೂಮು. ಏನಾದ್ರು ಫಂಕ್ಷನ್ ಏನಾದ್ರು ಮಾಡ್ಕೋಬಹುದು. ಬಾತ್ರೂಮ್ ಕೂಡ ಇದೆ. ಸೇಮ್ ಕಜಾರಿಯ ಟೈಲ್ಸ್ ಹಾಕಿರುವಂತಹ ಮಾಸ್ಟರ್ ಬೆಡ್ರೂಮ್ ಇದೂ 2x4 vitrified tiles ಹಾಕಿದ್ದಾರೆ. ಎಲ್ಲ ಜಾಗರ್ ಫಿಟ್ಟಿಂಗ್ ಬರುತ್ತೆ. ಲೈಟಿಂಗ್ ಇಷ್ಟ ಆಯ್ತು ನನಗೆ, ಹೆವಿ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ಈಗ ನೆಕ್ಸ್ಟು open terrace ಇಗೆ ಹೋಗೋಣ. ಇಲ್ಲೂ ಅಷ್ಟೇ ಹೈ ಗೇಜ್ ಲ್ಯಾಡರ್ ಕೊಟ್ಟಿದ್ದಾರೆ ಸರ್ಕಲ್ ಟೈಪಲ್ಲಿ ಮೇಲ್ಗಡೆ ಹೋಗೋದಕ್ಕೆ. ಇಲ್ಲೂ ಅಷ್ಟೇ ಆಂಟಿಸ್ಕಿಡ್ಡು ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ, 2x2 wall ಕೊಟ್ಟಿದ್ದಾರೆ, ಸಖತ್ತಾಗಿದೆ. ಇಲ್ಲಿ ರೂಫೇ ಹಾಕ್ಬಿಟ್ಟಿದ್ದಾರೆ, ಮಂಗಳೂರು ರೂಫಿಂಗ್ ಅವಶ್ಯಕತೆಯೇ ಇಲ್ಲ. ಹೊರಗಡೆ ಬಂದು ಆರಾಮ ರೆಸ್ಟ್ ಮಾಡ್ಬೋದು. ಸ್ಪಾಟ್ಲೈಟ್ ಕೊಟ್ಟಿದ್ದಾರೆ, ಅಲ್ಲಿ ಉಯ್ಯಾಲೆಗೆ ಪಾಯಿಂಟ್ ಕೊಟ್ಟಿದ್ದಾರೆ. ಇಲ್ಲೂ ಕೂಡ SS ಮತ್ತು ಟಫನ್ ಬರುತ್ತೆ. ನೆಕ್ಸ್ಟ್ ಲೆವೆಲಲ್ಲಿ ವರ್ಕ್ ಆಗುತ್ತೆ ಇಲ್ಲೆಲ್ಲ. ಸೂಪರ್. ಬನ್ನಿ ಮೇಲ್ಗಡೆ ಹೋಗೋಣ. Vajrahalli metro station walkable distance 2 ನಿಮಿಷನೂ ಆಗೋಲ್ಲ, 1 ಕಿಲೋಮೀಟರ್ ಆಲ್ಮೋಸ್ಟ್ ಇಲ್ಲಿಂದ ಹತ್ತಿರ ಇದೆ. ಬಿಲ್ಡಿಂಗ್ ಅಡ್ಡ ಇಲ್ಲ ಅಂತಂದರೆ ನಾನು ನಿಮಗೆ ಆ ಮೆಟ್ರೋ ಸ್ಟೇಷನ್ನ ತೋರಿಸ್ಕೊಡ್ತೀನಿ.
ಓಕೆ, ಫುಲ್ ಟಾಪ್ ಫ್ಲೋರಲ್ಲಿ ಬಂದಿದ್ದೀವಿ. ಬಟ್ಟೆ ಒಣಗೋಕ್ಕೆ ಫಸ್ಟು ನಮಗೆ ಕಂಬಿಗಳು ಕೊಟ್ಟಿದ್ದಾರೆ. ಅಲ್ಲಿ ಬಂದು ರೂಮ್ ಇದೆ, ಏನು ರೂಮ್ ನೋಡೋಣ. ಇಲ್ಲೂ ಕೂಡ washing machine point ಕೊಟ್ಟಿದ್ದಾರೆ, ಬೇಕಂದರೆ ಇಲ್ಲೂ ಇಟ್ಕೋಬೋದು. ಇಲ್ಲೂ ಹೈಗೇಜ್ ಕೊಟ್ಟಿದ್ದಾರೆ, ಗೇಟು, ಡೋರು, ಹ್ಯಾಂಡು ಕೈಯಲ್ಲಿ ತೊಳೆಯೋದಕ್ಕೆ ಸ್ಪೇಸ್ನ ಕೊಟ್ಟಿದ್ದಾರೆ, ನಲ್ಲಿ ಬರುತ್ತೆ. ಇಲ್ಲೂ ಕೂಡ ಟಫನ್ ಗ್ಲಾಸ್ ಬರುತ್ತೆ. ಲುಕ್ ನೆಕ್ಸ್ಟ್ ಲೆವೆಲಲ್ಲಿ ಬರುತ್ತೆ ಇದು ಎಲ್ಲ ಬಂದರೆ. ಸ್ಕೈಲೈಟಿಂದು ಪಾಯಿಂಟು, open terrace, ಅದು ತುರಹಳ್ಳಿ ಫಾರೆಸ್ಟ್ ಆಪೋಸಿಟ್ಟು. ಇದೆಲ್ಲ ಅಪಾರ್ಟ್ಮೆಂಟು. ನವಿಲ್ ಕೂಗ್ತಾ ಇದೆ, ಕಾಣಿಸ್ತಾ ಇಲ್ಲ. ಓಕೆ ಗೆಳೆಯರೆ, ಇದು Banashankari 6 stage 4th H block, 20 by 30 BDA, north gate, north main door. Asking price 1 cr 53 lakhs, slightly negotiable. Vajarahalli metro station, D Mart, ಸ್ಕೂಲ್ಗಳು ಅದೆಲ್ಲ ಶೋಭಾ ಮಂತ್ರಿ ಮಾಲು ತುಂಬ ಹತ್ತಿರವಾಗಿದೆ ಇಲ್ಲೆಲ್ಲ. ಓಕೆ, ಈ ಮನೇನ ಡೈರೆಕ್ಟಾಗಿ ನೋಡಿ. ವಿಡಿಯೋದಲ್ಲಿ ನಾನು ಆದಷ್ಟು ಎಕ್ಸ್ಪ್ಲೇನ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಡೈರೆಕ್ಟಾಗಿ ನೋಡೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ ಮನೆ. ಈ ವಿಡಿಯೋನ ಇಷ್ಟೇ. ನೆಕ್ಸ್ಟ್ ವಿಡಿಯೋ ಬೇಕನ್ನೋ ಹಾಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗೋಣ. Thank you so much.